ರಾಜ್ಯ ಸರ್ಕಾರದಲ್ಲಿ ಭ್ರಷ್ಟಾಚಾರದ ಪ್ರಮಾಣ ಹೆಚ್ಚಾಗಿದೆ ಮತ್ತು ಮಧ್ಯವರ್ತಿಗಳ ಮೂಲಕ ಸರ್ಕಾರದ ಆಡಳಿತ ನಡೀತಾ ಇದೆ ಎಂದು ರಾಜ್ಯ ಗುತ್ತಿಗೆದಾರರ ಸಂಘದ ರಾಜ್ಯಾಧ್ಯಕ್ಷ ಆರ್.ಮಂಜುನಾಥ್ ಆರೋಪ ಮಾಡಿದ್ದಾರೆ. ನಗರದ ಸುದರ್ಶನ ಅತಿಥಿ ಗೃಹದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯ ಗುತ್ತಿಗೆದಾರರ ಸಂಘದ ಹಿಂದಿನ ಅಧ್ಯಕ್ಷರಾಗಿ ಕೆಂಪಣ್ಣ ಅವರು ಕಾರ್ಯನಿರ್ವಹಿಸ್ತಾ ಇದ್ದ ಸಂದರ್ಭ ವಿರೋಧ ಪಕ್ಷದಲ್ಲಿದ್ದ ಸಿದ್ದರಾಮಯ್ಯ ಅವರು ಅಂದಿನ ಸಂದರ್ಭಗಳನ್ನು ಬಳಸಿಕೊಂಡು ಅಧಿಕಾರಕ್ಕೆ ಬಂದರು. ಹೀಗಿದ್ದು ಇಂದು ಗುತ್ತಿಗೆದಾರರ ಸಂಕಷ್ಟಗಳಿಗೆ ಸ್ಪಂದಿಸ್ತಾ ಇಲ್ಲ. ಬಹಳಷ್ಟು ಇಲಾಖೆಗಳಲ್ಲಿ ಕೆಲವು ಸಚಿವರು ಮಧ್ಯವರ್ತಿಗಳ ಮೂಲಕ ಆಡಳಿತ ನಡೆಸ್ತಾ ಇದ್ದಾರೆ. ಇಂತಹ ಕೆಲಸ ಇತಿಹಾಸದಲ್ಲೇ ನಡೆದಿಲ್ಲ ಅಂತ ಟೀಕಿಸಿದರು. ರಾಜ್ಯವ್ಯಾಪಿ ಗುತ್ತಿಗೆದಾರರ ಕೆಲಸಗಳಿಗೆ 37,000 ಕೋಟಿ ರೂಪಾಯಿ ಇಂದಿಗೂ ಪಾವತಿಯಾಗಿಲ್ಲ. ಕಳೆದ 2 ವರ್ಷಗಳ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಕಿಂಚಿತ್ ಹಣ ಪಾವತಿಯಾಗದೆ ಗುತ್ತಿಗೆದಾರರು ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಬಾಕಿ ಮೊತ್ತವನ್ನು ತಕ್ಷಣ ಪಾವತಿಸುವಂತೆ ಒತ್ತಾಯಿಸಿ ಮಾರ್ಚ್ 5ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಗುತ್ತಿಗೆದಾರರು ಬೃಹತ್ ಮುಷ್ಕರ ನಡೆಸಲಿದ್ದಾರೆಂದರು.
ಸ್ಟೇಟ್ ಕಾಂಟ್ರಾಕ್ಟ್ ಅಸೋಸಿಯೇಷನಿಂದ ಈ ಕೊಡಗು ಜಿಲ್ಲೆ ಅದೊಂದು ಜಿಲ್ಲೆಯಾಗಿ ನಾವು ಸುಮಾರು ನಮಗಿರ್ತಕ್ಕಂಥದ್ದು ನಮ್ಮ ಪೆಂಡಿಂಗ್ ಬಿಲ್ಲು ಸುಮಾರು 37,000 ಕೋಟಿ ವಿವಿಧ ಇಲಾಖೆಗಳಲ್ಲಿ, ಮೈನರ್ ಇರಿಗೇಷನ್ ಇರ್ಬೋದು, ಮೇಜರ್ ಇರಿಗೇಷನ್ ಇರ್ಬೋದು, ಮತ್ತು ಮೇಜರ್ ಆಮೇಲೆ ಮೈನರ್ ಇದು ಲೋಕೋಪಯೋಗಿ ಇಲಾಖೆ ಇರ್ಬೋದು, PRED ಇರ್ಬೋದು, ವಸತಿ ಇರ್ಬೋದು, ನಗರಾಭಿವೃದ್ಧಿ ಇರ್ಬೋದು, ಇದೆಲ್ಲ ಇಲಾಖೆಯಿಂದ ಸೇರಿ 37,000 ಕೋಟಿ ನಮ್ಮಲ್ಲಿ ಪೆಂಡಿಂಗ್ ಬಿಲ್ ಇದೆ. ನಾವು ಅಷ್ಟೇ ಎಲ್ಲ ಪ್ರತಿ ಸರಿ ಮಾಧ್ಯಮ ಮಿತ್ರರೇ, ನೀವು ನಮಗೆ ನಿರಂತರವಾಗಿ ಹಿಂದೆ ಕೆಂಪಣ್ಣರಿದ್ದಾಗಲೂ ಸಹ ನಿರಂತರವಾಗಿ ನೀವು ಸಪೋರ್ಟ್ ಮಾಡ್ಕೊತಾನೆ ಬಂದ್ವಿ, ಅದೇ ಥರ ಹೋರಾಟ ಮಾಡ್ಕೊತ ಬಂದ್ವಿ. ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಆಗಿದೆ. ನಮ್ಮ ಹೋರಾಟದ ಫಲವಾಗಿ ಇವತ್ತು ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಅದಂತೂ ಸತ್ಯ. ಯಾಕಂದರೆ ನೇರವಾಗಿ ಇವಾಗಲೇ ಎಲ್ರಿಗೂ ಸಹ ಸ್ಪಷ್ಟವಾಗಿರುತ್ತೆ. ಆದರೂ ಸಹ ನಾವು ನಮ್ಗೆ ಇದುವರೆಗೂ 2.5 ವರ್ಷದಿಂದ ನಾವು ಯಾವುದೇ ಥರವಾದ ನಮಗೆ ಕಾಂಟ್ರಾಕ್ಟರ್ಗಳಿಗೆ ಅನುಕೂಲ ಆಗ್ತಾ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ವಿರೋಧ ಪಕ್ಷದಲ್ಲಿದ್ದಂಥ ಸಂದರ್ಭದಲ್ಲಿ ನಮ್ಮ ಹಿಂದಿನ ಕೆಂಪಣ್ಣ ಅವ್ರನ್ನ ಹೋರಾಟದ ಒಂದು ಎನ್ಕ್ಯಾಶ್ ಮಾಡಿಕೊಂಡು ಇವತ್ತು ನಮ್ಮ ಸರ್ಕಾರ ಇವತ್ತು ಬಂದಿರೋದಕ್ಕೆ ನಾವು ಸ್ವಲ್ಪ ಕಾರಣಕರ್ತರಾಗಿದ್ದೀವಿ. ಸೊ ಈ ಒಂದು ನಿಟ್ಟಿನಲ್ಲಿ ನಾವು ಸುಮಾರು 6 ತಿಂಗಳು ಕಾದ್ವಿ, ವರ್ಷ ಕಾದ್ವಿ, 2 ವರ್ಷ ಕಾದ್ವಿ, 2.5 ವರ್ಷ ಆಯಿತು. ನಮ್ದು ಇರ್ತಕ್ಕಂಥ 37,000 ಪೆಂಡಿಂಗ್ ಬಿಲ್ಲು, ನಾವು ಮಾಡಿರ್ತಕ್ಕಂಥ ದುಡಿಮೆ, ನಾವು ಮಾಡಿರ್ತಕ್ಕಂಥ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು ಸ್ನೇಹಿತರೆ, ನಾವು ಎಲ್ಲರೂ ಭಾಳ ಕಷ್ಟದಲ್ಲಿದ್ದೀವಿ. ಕಾಂಟ್ರಾಕ್ಟರ್ಗಳು ಎಲ್ಲರೂ ಎಂತೆಂಥ ಕಷ್ಟದ ಕಾಲದಲ್ಲಿ, ಅದು ಮುಖ್ಯವಾಗಿ ಮಡಿಕೇರಿ ಅಂತ ಜಾಗದಲ್ಲಿ ಕಷ್ಟ ಕಾಲದಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು ಸುಮಾರು ಜನ ಇಲ್ಲಿದ್ದೀರ, ಎಲ್ಲ ಸೀನಿಯರ್ಸ್ಗಳು, ಜಗದೀಶ್ ಎಲ್ಲರೂ ಸಹ ಭಾಳ ಜನ ಇದ್ದೀರ. ಸೊ ಇಂಥ ಪೇಮೆಂಟ್ಗಳು ಸಹ ಕೊಟ್ಟಿಲ್ಲ. ನನಗೆ ಸುಮಾರು ಮನವರಿಕೆ ಮಾಡಿಕೊಟ್ರು 7 ಕೋಟಿ ರೂಪಾಯಿ ನಮ್ಮದು ಕೊಡಗು ಜಿಲ್ಲಾ ಇದರಿಂದ ಬರಬೇಕು ಅಂತಂದೇಳಿ, ಫ್ಲಡ್ ಕ್ಲಿಯರೆನ್ಸ್ ಅಂತಂದೇಳಿ ಬರಬೇಕು ಅಂತಂದೇಳಿ ಆದರೂ ನಾವು ಅದನ್ನು ಮಿನಿಸ್ಟರ್ ಹತ್ರ ಮಾತಾಡಿ ಸೊ ಅದನ್ನು ಕೊಡುವಂಥ ಕೆಲಸ ನಾವು ಮುಂದಿನ ದಿನಗಳಲ್ಲಿ ಮಾಡ್ತಾ ಇದ್ದೀವಿ. ಒಂದು ಪ್ರೀ
ಗೋಷ್ಠಿಯಲ್ಲಿ ರಾಜ್ಯ ಗುತ್ತಿಗೆದಾರರ ಸಂಘದ ಕಾರ್ಯಾಧ್ಯಕ್ಷ ಎನ್.ಡಿ. ಕೃಷ್ಣ, ಉಪಾಧ್ಯಕ್ಷ ಎ.ಜಿ. ಸುರೇಶ್, ಸಂಘಟನಾ ಕಾರ್ಯದರ್ಶಿ ನಾಗರಾಜ್, ಕೊಡಗು ಜಿಲ್ಲಾ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಕಿಮ್ಮುಡಿರ ರವಿಚಂಗಪ್ಪ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.